ರಾಜ್ಯದಲ್ಲಿ ಮೂರು ಡಿಸಿಎಂ ಹುದ್ದೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ BR Patil. ಎಸ್, ರಾಜ್ಯ ಕಾಂಗ್ರೆಸ್ನಲ್ಲಿ ಮೂರು ಡಿಸಿಎಂ ಹುದ್ದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಕೆಲವರನ್ನ ಮಾಡಬಹುದು, ಆದ್ರೆ ಸಮುದಾಯಕ್ಕೆ ಆಗಲ್ಲ ಅಂತ ಕಲಬುರಗಿಯಲ್ಲಿ ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಿ ಎಂ ಮತ್ತು ಡಿ ಸಿ ಎಂ ಹುದ್ದೆ ಬಗ್ಗೆ ನಾನು ಹೆಚ್ಚಿಗೆ ಏನು ಮಾತಾಡಲ್ಲ. ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಇದಕ್ಕೆ ತೆರೆ ಎಳೆದಿದ್ದಾರೆ. ಈ ವಿಷಯದ ಬಗ್ಗೆ ಹೈಕಮಾಂಡ್ದವರು ಸೂಕ್ತವಾದ ತೀರ್ಮಾನ ತಗೊಳ್ತಾರೆ ಅಂತ ಹೇಳಿದ್ದಾರೆ. ಸುದಯದಿಂದ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಕೂಡ ಕನ್ನಡದವರಾಗಿರೋದ್ರಿಂದ ಸೂಕ್ತವಾದ ನಿರ್ಣಯವನ್ನು ತಗೊಳ್ತಾರೆ. ಅದರ ಬಗ್ಗೆ ಯಾರೂ ಕೂಡ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಎರಡು ಬಣದ ಕಡೆಯಿಂದ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಸಿದ್ದರಾಮಯ್ಯ ಅವರು ಬೆಂಬಲಿಗರು ಅವರು ಇಲ್ಲ ಡಿ ಸಿ ಎಂ ಬೇಕು ಅನ್ನೋದು ಒಂದ್ ಕಡೆ ಆದ್ರೆ, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ
ಈಗ ನಮ್ಮಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಎಲ್ಲರೂ ಮಾತಾಡೋದು ಹಕ್ಕಿದೆ, ಮಾತಾಡ್ತಾರೆ. ಆದರೆ ಅದೇನು ಕಾಂಟ್ರವರ್ಸಿ ಅಲ್ಲ, ಅದು ವಿರೋಧಾಭಾಸ ಇಲ್ಲ.
ಇಲ್ಲ, ಇಲ್ಲಿ ಎರಡು ಬಣದ ವಿರೋಧ ಹೇಳಿಕೆಗಳು ಬರ್ತವೆ. ಏನಂದ್ರೆ ಡಿ ಕೆ ಶಿವಕುಮಾರ್ ಬೆಂಬಲಿಗ ಬೆಂಬಲಿಗರು ಹೇಳ್ತಿರ್ತಕ್ಕಂಥ ಇಲ್ಲ ಅವ್ರನ್ನ ಸಿ ಎಂ ಮಾಡಿ ಆಮೇಲೆ ಒಂದು ಡಜನ್ ಬೇಕಿದ್ರೆ ಡಿ ಸಿ ಎಂ ಮಾಡ್ಕೊಡ್ರಿ ಅಂತ ಅವರು.
ಅದೆಲ್ಲ ಡಜನ್ನು ಎರಡು ಡಜನ್ ಮಾಡೋಕ್ಕಾಗಲ್ಲ. ಮೂಲತಃ ಉಪಮುಖ್ಯಮಂತ್ರಿ ಸಹ ಸ್ಥಾನ ಸಂವಿಧಾನಕ್ಕೆ ಅಲ್ವೇ ಅಲ್ವಾ. ಆದರೂ ಒಂದು ರಾಜಕೀಯ ದೃಷ್ಟಿಯಿಂದ ಕೇಂದ್ರದಲ್ಲಿ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಕೂಡ ಮಾಡ್ಕೊಂಡಿದ್ದಾರೆ.
ಅಂತಿದ್ದಾರೆ. ಅದರಲ್ಲೂ ಇವತ್ತು ಸಿಎಂ ಅವರು ಡೆಲ್ಲಿಗೆ ಹೋಗ್ತಾರೆ.
ಈಗ ಸಾಮಾಜಿಕ ನ್ಯಾಯದ ಒಂದು ಹೊಸ ವ್ಯಾಖ್ಯಾನ ಪ್ರತಿಪಾದನೆ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ಪ್ರತಿಯೊಂದು ಸಮುದಾಯದವರು ಕೇಳೋದು ತಪ್ಪೇನಲ್ಲ, ಆದರೆ ಎಲ್ಲರನ್ನೂ ಕೂಡ ಮಾಡೋಕ್ಕಾಗಲ್ಲ. ಪ್ರಾತಿನಿಧಿಕ ರೂಪದಲ್ಲಿ ಕೆಲವರನ್ನು ಮಾಡ್ಬೋದು, ಆದರೆ ಪ್ರತಿಯೊಂದು ಸಮುದಾಯಕ್ಕೂ ಒಬ್ಬೊಬ್ಬ ಉಪಮುಖ್ಯಮಂತ್ರಿ ಮಾಡಬೇಕಾದ್ರೆ ಸಾಧ್ಯ ಇಲ್ಲ. ಅದು ಸಂವಿಧಾನದ ಇತಿಮಿತಿ ಇದೆ, ಎಷ್ಟು ಜನ ಮಂತ್ರಿ ಮಾಡಬೇಕು ಅನ್ನೋದನ್ನು. ಈಗ ನಮ್ಮ ಕರ್ನಾಟಕದಲ್ಲಿ ಮೂವತ್ತ್ಮೂರಕ್ಕಿಂತ ಜಾಸ್ತಿ ಮಂತ್ರಿಗಳು ಮಾಡೋಕ್ಕಾಗಲ್ಲ. ಸೊ ಇನ್ನು ಎಲ್ಲರಿಗೂ ಮುಖ್ಯ ಉಪಮುಖ್ಯಮಂತ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.